ಸ್ವಾಮಿ ಅಂತ ಹೇಳಿ, ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕರು, ದಾವಣಗೆರೆ. ಮುಖ್ಯವಾಗಿ ಮೀನುಗಾರಿಕೆ ಇಲಾಖೆಯಿಂದ ರೈತರಿಗೆ ನಾವು ಏನು ಸವಲತ್ತು ಕೊಡ್ಬೋದು ಅನ್ನೋದು ಅಂತ ಅಂದರೆ, ರೈತರು ತಮ್ಮ ಜಮೀನುಗಳಲ್ಲಿ ಅಥವಾ ತೋಟಗಳಲ್ಲಿ ಕೃಷಿ ಹೊಂಡಗಳನ್ನು ಮಾಡ್ಕೊಂಡಿದ್ರೆ, ಅಂಥ ಕೃಷಿ ಹೊಂಡಗಳಲ್ಲಿ ಮೀನು ಸಾಕಾಣಿಕೆ ಕೈಗೊಂಡ್ರೆ ಅದರಿಂದ ಮೀನು ಉತ್ಪಾದನೆಯನ್ನು ಒಂದಿಷ್ಟು ಅದರಿಂದ ಆದಾಯನ ಗಳಿಸ್ಕೊಳ್ಬೋದು ಅನ್ನುವಂಥ ಯೋಜನೆ ಇದೆ. ಉಚಿತವಾಗಿ ನಾವು ಪ್ರತಿಯೊಬ್ಬ ರೈತರಿಗೆ 500 ಮೀನು ಮರಿಗಳನ್ನು ಉಚಿತವಾಗಿ ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ನಮ್ಮ ಜಿಲ್ಲೆಯಾದ್ಯಂತ ಯಾವುದೇ ರೈತರು ತಮ್ಮ ತೋಟಗಳಲ್ಲಿ ಕೃಷಿ ಹೊಂಡಗಳಿದ್ರೆ ದಯಮಾಡಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಸಂಪರ್ಕಿಸಿ ಅಥವಾ ಈವನ್ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರನ್ನು ಸಂಪರ್ಕಿಸಿದ್ರು ಕೂಡ ಅವರು ಇದಕ್ಕೆ ಸಹಕರಿಸ್ತಾರೆ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಯಾರಾದರೂ ಜಮೀನುಗಳಲ್ಲಿ ತುಂಬ ಜವುಕಾಗಿದೆ, ಯಾವಾಗಲೂ ನೀರು ನಿಲ್ತಾ ಇದೆ, ಕಂಟಿನ್ಯೂಸ್ ಆಗಿ 20-25 ವರ್ಷ 30 ವರ್ಷದಿಂದ ಕಂಟಿನ್ಯೂಸ್ ಆಗಿ ಭತ್ತ ಬೆಳೆದು ಜಮೀನು ಸಪ್ಪೆ ಆಗಿದೆ, ಜವುಗಾಗಿದೆ ಅಂತ ಅನ್ನೋದಾದರೆ, ಅದರಲ್ಲಿ ಬೇರೆ ಏನೋ ಬೆಳೆಗಳಷ್ಟು ಸರಿಯಾಗಿ ಆಗೋದಿಲ್ಲ ಅನ್ನೋದಾದರೆ, ಅಂಥ ಜಮೀನುಗಳನ್ನು ನಾವು ಪರಿವರ್ತನೆ ಮಾಡಿ ಮೀನು ಸಾಕಾಣಿಕೆ ಕೊಳ ನಿರ್ಮಾಣ ಮಾಡ್ಕೊಳ್ಳೋದಾದರೆ ಇದಕ್ಕೂ ಕೂಡ ನಮ್ಮ ಇಲಾಖೆಯಿಂದ ಒಂದು ಸಹಾಯಧನದ ಯೋಜನೆ ಇರುತ್ತೆ. ಇಷ್ಟು ಹೇಳ್ತಾ ಯಾರಾದರೂ ಇದ್ರ ಬಗ್ಗೆ ಆಸಕ್ತರಾಗಿದ್ದರೆ ನಮ್ಮ ಸಂಪರ್ಕಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಸರ್, ಇಷ್ಟಿಷ್ಟು 1,500 ಬಿಟ್ಟಿತ್ತು. ಕೃಷಿ ಹೊಂಡದಲ್ಲಿ ಹಾಕಿದ್ದು.
ತುಂಬ ಸಣ್ಣ ಸಣ್ಣ ಕೊಳ ಅದು. ಹೆಚ್ಚು
ಅಲ್ಲ, ಕೃಷಿ ಹೊಂಡ, ಕೃಷಿ ಹೊಂಡ. ನಮ್ಮ ರೈತರು ಕೃಷಿ ಹೊಂಡ ಉಂಟಲ್ಲ.
ಅದೇ ಎಷ್ಟು ಅದರದ್ದು ಅಳತೆ ಎಷ್ಟಿತ್ತು?
ಎಷ್ಟು? 24 24.
24 ಅಡಿ 24 ಅಡಿ. ಎಷ್ಟು ಮರಿ ಬಿಟ್ಟಿದ್ರಿ?
1,500 ಬಿಟ್ಟಿತ್ತು.
ಅದೇ ಅದು ಸಾಂದ್ರತೆ ಜಾಸ್ತಿ ಆಗಿದ್ರಿಂದ ಚಿಕ್ಕದಿದ್ದಾಗ ಸಮಸ್ಯೆ ಆಗೋದಿಲ್ಲ. ದೊಡ್ಡದಾಗಿ ಬೆಳೀತಾ ಬೆಳೀತಾ ಬಂದಂಗೆ ಬಯೋಮಾಸ್ ಜಾಸ್ತಿ ಆಗಿ ಅವುಗಳಿಗೆ ಆಮ್ಲಜನಕದ ಕೊರತೆ ಆದಾಗಿ ಅದರಿಂದ ಸಾವು ಉಂಟಾಗಕ್ಕೆ.
ಅಲ್ಲಿ ಇಷ್ಟಿಷ್ಟು ದೊಡ್ಡದಿದೆ ಸರ್, ತಗೊಂಬಂದು ತೋರ್ಸಿ ಹಂಗೆ ಇಟ್ಟಾರ ಮೀನುಗಳು ಸತ್ತರವ.
ಹಾ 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 ಹಾ
ಬೆಲ್ಲ ಒಣ ಮೀನು ಹಾಕಿ ಇಟ್ಟದ ಸರ್, ಮತ್ತೆ ತೋಟಕ್ಕೆ ಹಾಕಕ್
ಇಲ್ಲ ಇಲ್ಲ, ಅದು ಬಯೋಮಾಸ್ ಜಾಸ್ತಿ ಆಗಿದ್ರಿಂದ ಅದು ಸಾವನ್ನಪ್ಪಿದ್ದಾವೆ. ಅದರಲ್ಲಿ 500ಕ್ಕಿಂತ ಹೆಚ್ಚು ಮರಿ ಬಿಡಬಾರ್ದು.
ಹಾಂ,
ಮತ್ತೆ ಅದನ್ನ ಸ್ವಲ್ಪ ನೀರನ್ನ ಬದಲಾವಣೆ ಮಾಡುವಂಥದ್ದು, ಆ ನೀರು ಕಂಟಿನ್ಯೂ ಆಗಿ ಅಲ್ಲೇ ಇದ್ದು ನೀರಿನ ಗುಣಧರ್ಮಗಳ ಮೇಲೆ ಅವು ಪಾಚಿ ಕಟ್ಟಿದ್ರಿಂದ ಆಗಿರುತ್ತೆ.
ಪಾಚಿ ಕಟ್ಟಿ ಸರ್, ಪಾಚಿ.
ಇದಕ್ಕೆ ನಮ್ಮ ಇಲಾಖೆ ವತಿಯಿಂದ ನಿಮಗೆ ಅಲ್ಲಿ ವಿಸಿಟ್ ಮಾಡಕ್ಕೆ ಹೇಳ್ತೀನಿ.
ಸರ್, ಎರಡು ಬಾಕ್ಸ್ ಹಂಗೆ ತುಂಬಿಟ್ಟ ಮೀನು ಅದ ಮೀನು.
ಅಥವಾ ಬಳಸ್ಕೊಳ್ಳಿ. ಅದರಲ್ಲಿ ಬಯೋಮಾಸ್ ಜಾಸ್ತಿ ಆಗಿ ಮತ್ತೆ ನೀರು ತಮ್ಮ ಕ್ವಾಲಿಟಿಯನ್ನ ಡಿಟೀರಿಯೇಟ್ ಆಗಿ ಅವು ಸಾವನ್ನಪ್ಪಿರ್ತವೆ. ಇನ್ನು ಮರಿಗಳು ಹಾಕಬೇಕು. ಹಳೆ ನೀರನ್ನ ನೀವು ಅಡಿಕೆ ಗಿಡಕ್ಕೆ ಅಥವಾ ತೋಟಕ್ಕೆ ಹಾಯಿಸ್ಕೋಬೇಕು. ಮತ್ತೆ ಹೊಸದಾಗಿರೋ ನೀರನ್ನ ಅಲ್ಲಿ ಬಿಟ್ಕೊಂತ ಇದ್ರೆ ಆ ರೀತಿ ಸಮಸ್ಯೆಗಳಾಗೋದಿಲ್ಲ.
ಈಗ ಸಮಯದ ಅಭಾವ ಇರೋದ್ರಿಂದ ನಾನು ಎಲ್ಲವೂ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನಾನು ಇದೇ ಭಾಗದ ಅಧಿಕಾರಿ, ನನ್ನ ಹೆಸರು ಅಭಿಜಿತ್ ಚೌಹಾಣ್ ಅಂತ ಹೇಳ್ಬಿಟ್ಟು ಸಹಾಯಕ ತೋಟಗಾರಿಕೆ ಅಧಿಕಾರಿ ಆಗ್ಬಿಟ್ಟು ಕುಂದೂರು ರೈತ ಸಂಪರ್ಕ ಕೇಂದ್ರದಲ್ಲಿದ್ದೀನಿ. ಈ ಯಾವುದೇ ಈಗ ಜೂನ್ 6ನೇ ತಾರೀಕುವರೆಗೂ ನಮ್ಮ ಇಲಾಖೆಯಲ್ಲಿ ವಿವಿಧ ಯೋಜನೆಗಳಿಗೆ ಅರ್ಜಿಗಳನ್ನ ಕಾಲ್ಫಾರ್ ಮಾಡಿದ್ದಾರೆ. ಹಂಗೆ ಆಸಕ್ತ ರೈತರು ಒಂದು ಆಧಾರ್ ಕಾರ್ಡ್, ಒಂದು ಬ್ಯಾಂಕ್ ಪಾಸ್ಬುಕ್, ಒಂದು ಆಮೇಲೆ ರೀಸೆಂಟ್ ಆಗಿರೋ ಒಂದು ಪಾಣಿನ ತಗೊಂಡು ನೀವು ಇಲಾಖೆಗೆ ಸಂಪರ್ಕಿಸಿದ್ರೆ ಅಥವಾ ನನಗೆ ಸಂಪರ್ಕಿಸಿದ್ರೆ ನಿಮ್ಗೆ ಯಾವ್ಯಾವ ಯೋಜನೆಗಳಿದಾವೆ, ಅದೇ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಕ್ಷಿಪ್ತವಾಗಿ ನಾನು ನಿಮ್ಗೆ ಹೇಳ್ತೀನಿ. ನಾನಂತೂ ಇಲ್ಲೇ ಇರ್ತೀನಿ. ಹಂಗಾಗ್ಬಿಟ್ಟು ಈ ಭಾಗದಲ್ಲಿ ಇರೋದ್ರಿಂದ ನೀವು ರೈತರು ಯಾವ ಟೈಮ್ ಬೇಕಾದ್ರೂ ನನ್ನ ಸಂಪರ್ಕ ಪಡಿಬಹುದು. ಆಮೇಲೆ NREG ಯೋಜನೆ ಬಗ್ಗೆ ಈಗ ಯಾರು ಅಡಿಕೆ ಹಾಕೋಬೇಕು ಅಂತಿದ್ದಾರೋ ರೈತರು, ಆಸಕ್ತ ರೈತರು, ಈಗ ಮತ್ತೆ ಜೂನ್ ಜುಲೈಯಿಂದ ಸ್ಲಾಟ್ ಅನ್ನು ಬಿಡ್ತಾರೆ ಜಿಲ್ಲಾ ಪಂಚಾಯತಿಂದ. ಹಂಗಾಗಿ ಈಗ ಆಲ್ರೆಡಿ ಆಗಿ ಕೆಲವರೆಲ್ಲ ಹಾಕೊಂಡಿದ್ದಾರೆ ಆಲ್ರೆಡಿ, ಕೆಲವರೆಲ್ಲ ಜಿಲ್ಲಾ ಪಂಚಾಯತ್ ಅಪ್ರೂವಲ್ ಕೂಡ ಬಂದಿದೆ. ಆ ರೈತರು ಬಿಟ್ಟು ಇನ್ನು ಯಾರು ಹಾಕೊಳ್ಳದೇ ಇರಲ್ಲ, ಕೆಲವ್ರಿಗೆ ಮಾಹಿತಿ ಗೊತ್ತಿರಲ್ಲ. ಅಂತವರು ಗ್ರಾಮ ಪಂಚಾಯತಿಗಳಿಗೆ ಹೋಗ್ಬಿಟ್ಟು ಜೂನ್ 1ನೇ ತಾರೀಕು ನಂತರ ಸ್ಲಾಟ್ನ ಓಪನ್ ಮಾಡ್ತಾರೆ. ಆ ಟೈಮಲ್ಲಿ ಹೋಗ್ಬಿಟ್ಟು ಅಲ್ಲಿ ನೀವು ಜಾಬ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ ಇದು ಪಾಣಿ ತಗೊಂಡು ಹೋದ್ರೆ ಅಲ್ಲಿ ಸ್ಲಾಟಲ್ಲಿ ಹಾಕ್ಕೊಡ್ತಾರೆ. ನೀವು ಆ ಅದನ್ನ ಸದುಪಯೋಗ ಪಡ್ಕೊಳ್ಳಿ. ಆಮೇಲೆ ನಂಬರ್ ತಗೊಳ್ಳಿ, ಯಾವುದೇ ಟೈಮ್ ಬೇಕಾದ್ರೂ ಸಂಪರ್ಕ ಮಾಡಿ ನನಗೆ ನಿಮ್ಮ ತೋಟಗಾರಿಕೆ ಇಲಾಖೆ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನಿಮ್ಮ ಮಾಹಿತಿಯನ್ನು ಕೊಡ್ತೇನೆ. ನನ್ನ ನಂಬರ್ ಹೇಳ್ತೀನಿ ನಿಮಗೆ, 9845366687, 45366687.
ಈಗ ಏನ್ ಮಾಡ್ತಾರೆ, ಬೇಸಿಗೆ ಮತ್ತೆ ಜೋಳಕ್ಕೆಲ್ಲ ಏನ್ ಮಾಡ್ತಾರೆ, ಯೂರಿಯಾನ ಅತಿ ಹೆಚ್ಚು ಬಳಕೆ ಮಾಡ್ತಿದ್ದಾರೆ. ಈ ಅತಿ ಹೆಚ್ಚು ಬಳಕೆ ಮಾಡ್ತಿರೋದ್ರಿಂದ ಏನಾಗುತ್ತೆ, ನೀರು ತುಂಬಾ ಪೊಲ್ಯೂಟ್ ಆಗ್ತಿದೆ. ನಾವು ಮಾಡುವಂತ ಭೂಮಿ ಏನಾಗ್ತಿದೆ, ರಾಸಾಯನಿಕ ಮಿಕ್ಸ್ ಆಗಿ ಏನಾಗ್ತಿದೆ, ಮುಂದಿನ ಪೀಳಿಗೆಗೆ ನೀವು ಒಳ್ಳೆ ಮಣ್ಣು ಕೊಡಕ್ಕಾಗಲ್ಲ, ನಿಮ್ಮ ಮುಂದಿನ ಮಕ್ಕಳುಗಳಿಗೆ ಮಣ್ಣು ಕೊಡಕ್ಕಾಗಲ್ಲ. ಈ ನಾವು ಏನ್ ಮಾಡಬೇಕು, ಅದಕ್ಕೆ ಹೇಳಿದಂಗೆ ನಮ್ಮ ಸರ್ಗಳು KVK ಮತ್ತು ಕೃಷಿ ಇಲಾಖೆ ಹೇಳಿದಂಗೆ ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡಿ ಹಸಿರೆಲೆ ಗೊಬ್ಬರಗಳು ಮತ್ತೆ ತಿಪ್ಪೆ ಗೊಬ್ಬರಗಳನ್ನ ಜಾಸ್ತಿ ಮಾಡಿ ಸಮತೋಲನವಾಗಿ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಭೂಮಿ ಏನಿದೆ ಫಲವತ್ತತೆಯನ್ನ ನಿಮ್ಮ ಮುಂದಿನ ಪೀಳಿಗೆ ಕೊಡಬಹುದು. ಈ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡಿದ್ದಾರೆ ಇಫ್ಕೋದವರು, ನ್ಯಾನೋ ಯೂರಿಯಾ ಅಂತ ಒಂದು ಕಂಡುಹಿಡಿದಿದ್ದಾರೆ. ಈ ನ್ಯಾನೋ ಯೂರಿಯಾ ಏನು ಅಂದ್ರೆ ನಿಮಗೆ 225 ರೂಪಾಯಿ ಸಿಗುವಂಥದ್ದು. ನೀವು ಹಾಕುವಂಥ ಯೂರಿಯಾ ಏನಂದ್ರೆ 265 ರೂಪಾಯಿ ಸಿಗುತ್ತೆ. ಬಟ್ ಅದಕ್ಕೆ ಏನಾದ್ರು ಸಬ್ಸಿಡಿನೂ ಕೊಡ್ತಾ ಇರ್ತೀವಿ. ಒಂದು ಏನಂದ್ರೆ ಒಂದು ಯೂರಿಯಾ ಬ್ಯಾಗ್ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ 3000 ರೂಪಾಯಿ ಬೇಕು. ಆ 3000 ರೂಪಾಯಿಲಿ ಸಬ್ಸಿಡಿ ನೀವು ಏನ್ POS ಅಲ್ಲಿ ಎಫೆಕ್ಟ್ ಕೊಟ್ಟು ತಗೊಬರ್ತೀರಲ್ಲ, ಆ ಮಿಕ್ಕಿದ ದುಡ್ಡು ಏನಾಗುತ್ತೆ, ಕಂಪ್ನಿಗಳು ಹೋಗುತ್ತೆ. ಇವೆಲ್ಲ ಅವಾಯ್ಡ್ ಮಾಡಕ್ಕೆ ಏನ್ ಮಾಡಿದ್ರೆ ನ್ಯಾನೋ ಯೂರಿಯಾ ಅಂತ ಕಂಡುಹಿಡಿದಾರೆ. ಈ ನ್ಯಾನೋ ಯೂರಿಯಾ ಏನು ಅಂದ್ರೆ ನೀವು 4 ml ಎಲ್ಲ ರೈತರು ಇಲ್ಲೇ ಇರಬೇಕು. ಡ್ರೋನ್ ನಿಮಗೆ ಪ್ರಾತ್ಯಕ್ಷಿಕವಾಗಿ ಯಾವ ತರ ಆಗುತ್ತೆ ಅಂತ ತೋರಿಸ್ಕೊಡ್ತೀವಿ. ಆದ್ರೆ ಎಲ್ಲ ರೈತರು ಇಲ್ಲೇ ಕೂತ್ಕೊಂಡು ಸ್ವಲ್ಪ ಮಾಧ್ಯಮಿಕ ಎಲ್ಲ ಸ್ಪ್ರೇ ತೋರಿಸ್ತೀವಿ. ಈಗ ಮಹೇಶ್, ಡ್ರೋನ್ ಒಳಗಡೆ ಹೊರಗಡೆ ತಂದು ಪ್ರಾತ್ಯಕ್ಷಿತೆ ತೋರಿಸ್ತಾರಪ್ಪ. ಆದ್ರಿಂದ ನೀವು ಏನ್ ಜೋಳಕ್ಕೆ ಈಗ ಹುಳಿನ ಔಷಧಿ ಹೊಡಿತೀರಾ, 25 ದಿನಕ್ಕೆ ಹುಳಿನ ಔಷಧಿ ಹೊಡಿಬೇಕು, ಮತ್ತೆ ಅದೇ ಟೈಮಿಗೆ ಯೂರಿಯಾನು ಹಾಕ್ಬೇಕು. ಆ ಟೈಮಲ್ಲಿ ಏನ್ ಮಾಡಿ ಅಂದ್ರೆ ನೀವು ಹುಳಿನ ಔಷಧಿ ಜೊತೆಗೆ ಈ ನ್ಯಾನೋ ಯೂರಿಯಾನ ಹಾಕೊಂಡು ನೋಡಿದ್ರೆ ನೀವು ಹಾಕುವಂತ ಗೊಬ್ಬರಗಳಲ್ಲಿ 50% ನಾವು ಯೂರಿಯಾನ ಕಡಿಮೆ ಮಾಡ್ಬೋದು. ಇದರಿಂದ ನಾವು ಮುಂದಿನ ಪೀಳಿಗೆ ಕೊಡುವಂತ ಇದು ಆಗುತ್ತೆ, ಮತ್ತೆ ನಿಮ್ಗೆ ಖರ್ಚು ಕಡಿಮೆ ಆಗುತ್ತೆ, ಒಂದೇ ಸಲ ಹೊಡಿಬೋದು. ಈಗ ನೀವು ಒಂದು ಎಲ್ಲ ಸ್ಪ್ರೇ ಮಾಡಬೇಕು ಅಂದ್ರೆ ಏನು ಅಂದ್ರೆ ಒಂದು ಲೇಬರ್ಗೆ 700 ರೂಪಾಯಿ ಕೊಡಬೇಕು. ಆದ್ರಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡಿದ್ದಾರೆ, ಡ್ರೋನ್ ಅಂತ ಕಂಡುಹಿಡಿದಿದ್ದಾರೆ. ಈ ಡ್ರೋನ್ ಅಂದ್ರೆ ಏನು ಅಂದ್ರೆ ಮಳೆ ನೀರು ಯಾವಾಗ ಹನಿತಾ ಬೀಳುತ್ತೆ ನೋಡಿ, ಸ್ನೋ ಆಗಿ ಯಾವ ತರ ಬೀಳುತ್ತೆ ಅದೇ ತರ ಎಲ್ಲಾ ಗಿಡಕ್ಕೂ ಕೂಡ ಕವರ್ ಆಗುತ್ತೆ. ಇದೇನಂದ್ರೆ ಎಕರೆಗೆ 300 ರೂಪಾಯಿ. ನೀವು ಏನ್ ನಾವು ಔಷಧಿಗಳು ತಗೊಂಡು ಕೊಟ್ರೆ ನೀವು ಬೇರೆ ಔಷಧಿ ಕೂಡ ಸೇರಿಸ್ಕೊಂಡು ಎಕರೆಗೆ 300 ರೂಪಾಯಿಗೆ ನಿಮಗೆ ಸ್ಪ್ರೇ ಮಾಡ್ಕೊಡ್ತಾರೆ. ಇದಕ್ಕೆ ನೀವು ನಿಮ್ಮ ಕೃಷಿ ಇಲಾಖೆ ಮತ್ತೆ ನಿಮ್ಮ ಸೊಸೈಟಿ, ನಿಮ್ಮ ಡೀಲರ್ ಅಂಗಡಿಗೆ ಹೇಳಿದ್ರೆ ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ಬಂದು ನಿಮಗೆ ಸ್ಪ್ರೇ ಮಾಡ್ಕೊಡ್ತೀವಿ. ಆದ್ರಿಂದ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ nano urea, nano DAP ಮತ್ತೆ ಡ್ರೋನ್ಗಳನ್ನ ಅತಿ ಹೆಚ್ಚು ಬಳಸ್ಕೋಬೇಕು ಅಂತ ಕೇಳ್ಕೊಂತ ನಾನು ಒಂದೆರಡು ಮಾತನ್ನ ಮುಗಿಸ್ತೇನೆ.
ಹತ್ರ ಆಂಜನೇಯ ಸ್ವಾಮಿಯವರ ದೇವರಿಗೆ ನಮಸ್ಕರಿಸುತ್ತಾ ಹಾಗೂ ಊರಿನ ಗ್ರಾಮ ದೇವತೆಗಳೆಲ್ಲರಿಗೂ ಸಹ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ಸಭಾ ಕಾರ್ಯಕ್ರಮದ ಮುಖ್ಯ ಅಧಿಕಾರಿಗಳಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಸಹ ವಿಜ್ಞಾನಿಗಳಿಗೂ ಹಾಗೂ ಊರಿನ ಪ್ರಮುಖ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಸಹಕಾರಿ ಪದಾಧಿಕಾರಿಗಳು, ಅಧ್ಯಕ್ಷರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಸಹ ನಮಸ್ಕರಿಸುತ್ತಾ ಹಾಗೂ ರೈತ ಬಾಂಧವರೆಲ್ಲರಿಗೂ ಸಹ ರೈತ ಮಹಿಳೆಯರಿಗೂ ಹಾಗೂ ನಮಸ್ಕರಿಸುತ್ತಾ ಇದುವರೆಗೂ ನಮ್ಮ ಮುಖ್ಯ ಅಧಿಕಾರಿಗಳಾಗಿ ಬಂದಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಸಹ ನಮ್ಮ ಗ್ರಾಮದ ರೈತರಿಗೂ ಸಹ ರೈತ ಮಹಿಳೆಯರಿಗೂ ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡಿ ಫಲವತ್ತತೆ, ಮಣ್ಣಿನ ಫಲವತ್ತತೆಗೋಸ್ಕರ ಸಾವಯವ ಗೊಬ್ಬರವನ್ನು ಬಳಸಿ ಎಂದು ಎಲ್ಲ ಗಣ್ಯ ವ್ಯಕ್ತಿಗಳು ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ. ಇದುವರೆಗೂ ಕೇಳಿದ ಎಲ್ಲ ರೈತ ಬಾಂಧವರು ಸಹ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಲು ನಾವೆಲ್ಲರೂ ಸಹ ಸಾವಯವ ಕೃಷಿಯನ್ನು ಅಳವಡಿಸಿಕೊಳ್ಳಬೇಕಾಗಿ ನಾನು ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ಮುಂಚೆ ನಮ್ಮ ಅಮ್ಮ ಸಹ ಮನೆ ಹತ್ರ ಕಿತ್ತಳೆ ಮರವನ್ನೆಲ್ಲ ಹಾಕೋತಿದ್ರು. ಅವರು ಹೆಚ್ಚು ರುಚಿನೂ ಇರ್ತಾ ಇತ್ತು. ಅವರು ಬರೀ ಸಾವಯವ ಗೊಬ್ಬರವನ್ನು ಬಳಸಿ ಹಣ್ಣು ಅಷ್ಟು ರುಚಿಯಾಗಿ ಅಷ್ಟು ದೊಡ್ಡ ಫಲವತ್ತತೆ ವಿಧಾನವನ್ನು ಮಾಡ್ತಿದ್ರು. ಅಂತಹ ಕಾರ್ಯಕ್ರಮವನ್ನು ನಾವೆಲ್ಲರೂ ಸಹ ಅಳವಡಿಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೈ ಜೈ.
ಅಭಿಯಾನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ರೈತ ಬಾಂಧವರು ಮತ್ತು ರೈತ ಮಹಿಳೆಯರಿಗೆ ಕೃಷಿ ವಿಜ್ಞಾನ ಕೇಂದ್ರ ಪರವಾಗಿ ಮತ್ತು ಕೃಷಿ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ನಾನು ನಿಮಗೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ IHR ಕೃಷಿ ವಿಜ್ಞಾನಿಗಳಾದ ಅನಿಲ್ ಸರ್ ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ನಮ್ಮ ಕೃಷಿ ಇಲಾಖೆಯ ರೇವಣಸಿದ್ದಗೌಡರ ನೇತೃತ್ವದಲ್ಲಿ ಅವರ ತಂಡ ಕೆಲಸ ಮಾಡಿದೆ. ಅವರಿಗೆ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ಒಂದು ಸಭೆಗೆ ಬಂದು, ಆಮೇಲೆ ಉಪಾಧ್ಯಕ್ಷರು ಕೂಡ ಬಂದು, ಎಲ್ಲ ರೈತ ಬಾಂಧವರು ಬಂದು, ನೀವೆಲ್ಲರೂ ಬಂದಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ ಇಲಾಖೆ ಮತ್ತೆ ನಮ್ಮ ಪ್ಯಾಕ್ ಸಂಸ್ಥೆ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ವಿಜ್ಞಾನ ಮಿತ್ರರು ಮತ್ತು ಇತರರು ಮತ್ತೆ ಕೃಷಿ ಸಖಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಈ ಕಾರ್ಯಕ್ರಮ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಮೊದಲನೇ ಕಾರ್ಯಕ್ರಮ ಆಂಜನೇಯನ ಕೃಪೆಯಿಂದ ಬಹಳ ಅದ್ದೂರಿಯಾಗಿ ನಡೀತು. ನಿಮ್ಮೆಲ್ಲರಿಗೂ ಒಂದ್ಸುತ್ತಾ ಆ ದೇವರಿಗೂ ಒಂದ್ಸಲ ಈ ಕಾರ್ಯಕ್ರಮ ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ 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 ಸಾಕು.